ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮೇಲ್ಮಣ್ಣ ಮುಚ್ಚಿ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರೆಯೇ ತಮ್ಮ ಕಣ್ಣ ಮುಚ್ಚಿ ಮೇಲ್ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ. ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರೆಯೇ ತಮ್ಮ ಕಣ್ಣ ಮುಚ್ಚಿ ಮೇಲ್ಮಣ್ಣ ಮುಚ್ಚಿ.
ಕರಿಯಾಕ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸ್ಯಾನ ಬಸವಣ್ಣ ದೇವ್ರ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸ್ಯಾನ ಬಸವಣ್ಣ ದೇವ್ರ. ಯವ್ವ ಬೇಡುವೆ, ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ.
ಹೋಗಿ ಬಾನಂತವರಿಗೆ ಭಾಗ್ಯದ ಬಳೆಗಾರ, ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ಎನ್ನ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡೋ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು.
ಗೆಜ್ಜೆ ಗೆಜ್ಜೆ ಗಲ್ಲು ಗಲ್ಲೆನುತಾ, ಗೆಜ್ಜೆ ಗಲ್ಲುತ್ತಾ ಜನತಾ, ಗೆಜ್ಜೆ ಗಲ್ಲುತ್ತಾ ಜನತಾ, ನಂಬಲ್ಲಿದ ರಂಗನ್ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಣಿಯೋ, ನಂಬಲ್ಲಿದ ರಂಗನ್ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಣಿಯೋ.
ಅರೆದರು ಅರಿಶಿನವ ಅದಕ್ಕೆ ಬೆರೆಸಲು ಸುಣ್ಣವ, ಅದಕ್ಕೆ ಬೆರೆಸಲು ಸುಣ್ಣವ. ನಂಬಲ್ಲಿದ ರಂಗನ್ ಮಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಣಿಯೋ, ನಂಬಲ್ಲಿದ ರಂಗನ್ ಮಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಣಿಯೋ. ಹಾಲಿನೋ ಕುಣಿಯೋ ಒಳ್ಳೆ ಲೀಲಾನೋ ಕುಣಿಯೋ, ಒಳ್ಳೆ ಲೀಲಾನೋ ಕುಣಿಯೋ. ನಮ್ ಲೀಲನಾದ ರಂಗನ ಮ್ಯಾಲೆ ಹಾಲಿನೋ ಕುಣಿಯೋ, ನಮ್ ಲೀಲನಾದ ರಂಗನ ಮ್ಯಾಲೆ ಹಾಲಿನೋ ಕುಣಿಯೋ. ತುಪ್ಪದ ಕುಣಿಯೋ ಒಳ್ಳೆ ಒಪ್ಪಾದ ಕುಣಿಯೋ, ಒಳ್ಳೆ ಒಪ್ಪಾದ ಕುಣಿಯೋ. ನಮ್ಮೊಪ್ಪ ಉಳ್ಳ ರಂಗನ ಮ್ಯಾಲೆ ತುಪ್ಪದ ಕುಣಿ.
ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಮನಿ ತುಂಬ ಬಟ್ಟಲು ಕೊಬ್ಬರಿ. ನಮ್ಮ ತವರೂರು ಗೋಕುಲ ನಗರ, ಮನಿ ತುಂಬ ಬಟ್ಟಲು ಕೊಬ್ಬರಿ. ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಬರಲೇ ಇಲ್ಲ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನಮ್ಮ ತವರಲ್ಲಿ ಪಂಚಮಿ ಭಾರಿ, ಮನಿ ತುಂಬ ಬಟ್ಟಲು ಕೊಬ್ಬರಿ. ನಮ್ಮ ತವರಲ್ಲಿ ಪಂಚಮಿ ಬಾರಿ, ಮನಿ ತುಂಬ ಬಟ್ಟಲು ಕೊಬ್ಬರಿ.
ಬ್ಯಾಡೋ ಅಣ್ಣಯ್ಯ ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ, ಅಣ್ಣಯ್ಯ ನನ್ನ ಮರಿ ಬ್ಯಾಡೋ ಅಣ್ಣಯ್ಯ, ಅಣ್ಣಯ್ಯ ನನ್ನ ಮರಿ ಬ್ಯಾಡೋ ಅಣ್ಣಯ್ಯ. ತವರಿಂದ ಕಳಿಸಿ ನನ್ನ ಮರಿ ಬ್ಯಾಡೋ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ, ಅಣ್ಣಯ್ಯ ನನ್ನ ಮರಿ ಬ್ಯಾಡೋ ಅಣ್ಣಯ್ಯ, ಅಣ್ಣಯ್ಯ ನನ್ನ ಮರಿ ಬ್ಯಾಡೋ ಅಣ್ಣಯ್ಯ. ಮಗುವಾಗಿ ಇರುವಾಗ ತೊಟ್ಟಿಲಲ್ಲಿ ತೂಗಿದೆ, ಮಾತು ಬಂದು ನಡೆವಾಗ ಭಿಕ್ಷೆ ಬೇಡಿ ಕಣ್ಣಿಲ್ಲದವನಿಂದ ಕಂಕಣವ ಕಟ್ಟಿಸಿದೆ, ಕಾಣದ ಊರಿಗೆನ್ನ ದಾರೆ ಎರೆದು ಕಳುಹಿದೆ. ಅಣ್ಣಯ್ಯ ನನ್ನ ಮರಿಬ್ಯಾಡೋ ಅಣ್ಣಯ್ಯ, ಅಣ್ಣಯ್ಯ ನನ್ನ ಮರಿಬ್ಯಾಡೋ ಅಣ್ಣಯ್ಯ.
ಏನು ನೀರೆಲ್ಲ ಕಣ ಕಲ್ಯಾಣ ತೆಗೆಯಲಿ ಟೀ ತಗೋಬಾ ಅಂದೆ.
ತವರಿಂದ ಕಳಿಸಿನ
ದಿರು ತಂಬೂರಿ ತರವಲ್ಲದಾಗಿ ನಿನ್ನ ತಂಬೂರಿ ಹೊರದೆ ಬಾರಿಸದಿರು ತಂಬೂರಿ.
ಎಷ್ಟು ಹತ್ರ ತಂದ್ರು ಬೆಳಕೆ ಕಾಣ್ತದೆ ನೋಡಿ.
ಸಂ ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳ.
ಸರ.
ವ್ಯತೆ ಜೊತೆ ಕಥೆ ಮುಗಿದಿದೆ ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಮುರಿದ ಕೊಳಲು ತರಲು ಎಂದು ಮಧುರವಾದ ಸ್ವರವನು ಅಲೆಗಳೆದುರು ವಿಧಿಯ.
ಹಾಗಾಗಿಯೇ ಕಿರುನೋಟವು ಸರಿದಾಡಿದೆ, ಮರ ಮರಳಾಗಿ ನಿನ್ನ ಮರ್ಮ.
ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಕಸಿಗೆ ಹೋಗೋಕೆ ಎಸೊಂದು ದಿನ ಬೇಕು, ತಸೊತ್ತಿನ ಹಾದಿ ತವರೂರು, ತಸೊತ್ತಿನ ಹಾದಿ ತವರೂರು ಮನೆಯಾಗೆ ಕಾದು ಕುಂತಾಳೆ ಹಡೆದವ್ವ, ಜಗಕ್ಕೆಲವಳೆ ಪರದೈವ.
ಬ್ಯಾಡ ಹೆಣ್ಣು ಹಡಿಯಲು ಬ್ಯಾಡ, ಹೆರವನಿಗೆ ಕೊಡ ಬ್ಯಾಡ, ಹೆಣ್ಣು ಹೋಗುವಾಗ ಹಳ ಬ್ಯಾಡ, ಹೆಣ್ಣು ಹೋಗುವಾಗ ಹಳ ಬ್ಯಾಡ ಹಡೆದವ್ವ, ಸಿಟ್ಟಾಗಿ ಶಿವನ ಬೈಬ್ಯಾಡ. ಬ್ಯಾಸಾಗಿ ದಿವಸಕ್ಕೆ ಬೇವಿನ ಮರ ತಂಪು, ಭೀಮಾರತಿಯೆಂಬ ಹೊಳೆ ತಂಪು, ಭೀಮಾರತಿಯೆಂಬ ಹೊಳೆ ತಂಪು ಹಡೆದವ್ವ, ನೀ ತಂಪು ನನ್ನ ಮನದಾಗೆ.
ಆಯಿತು. ಪ್ರೇಮದ ಹೊಳಪು ಮೋಹದ ಮಿಂಚು ನಿನ್ನೆ ನಗುವಲಿ ಸೆರೆಯ. ನಾನಿನ್ನ ಸೇರಿದರು ನೀ ನನ್ನ ಕೂಡಿದರು ಅನುರಾಗ ಅನುರಾಗದ ಅರಿದೇನೆ ನಾನು ನೀನೇ. ಬಾಣ ನಿನ್ನ ನೋಟ ಗಾರ್ಮೋಡ ಗಾರ್ಮೋಡ ನನ್ನೆದೆಗೆ ಬಿರುಸಾಗಿ ನಾಟಿ.
ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಗೆ. ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರದೆ, ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕನಸಿನ ತೋಟವೇ ಕಸದ ಪಾಲಿಗೆ, ಅರಗಿಣಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗುಡುರುವ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ, ಹರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ.
ಜ್ವಾಲೆಯಾಯಿತೇನೋ ಏ ರಾ ಏ ರಾ ರೇ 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 ಆ ರೇ ರೇ ರಾ ವೇದ ನೀನು ಏ ಏ ಗರ್ಭದಲ್ಲೇ ಆದ ಗಾಯ ಹಣೆ ಬರಹ ಬದುಕಿಡೀ ಮದ್ದು ಹುಡುಕಿ ಅಲೆದಾಡುವೆ ಯಾರ ಜೊತೆ ಅಳಿ ಅರಿಯದೆ ನೀ.
ನನಗೆ ನಾನು ನನಗೆ ಸಿಕ್ಕ ವರವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ. ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ. ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ. ರಾಜರಾಣಿ ನಾನು ನೀನು, ಯಾವುದೇ ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ. ಹಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆ ಸಾಯವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ. ನನಗೆ ನೀನು ನಿನ್ನ
ನನ್ನ ಕಣ್ಣೆ ಕಣ್ಣೀರ ಒರೆಸಲ, ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ. ಕುಸುಮರಿ ಮಾಡಿ ಒತ್ತಡಲಿಲ್ಲ, ಆಡಿಲ್ಲ ಜೋಗುಳ. ಚಂದ್ರಮನ ತೋರಿ ಕೈ ತುತ್ತು ತಿನ್ನಿಸಿ ತೂಗಿಲ್ಲ ತೋಟಿಲ. ನನ್ನೆಲ್ಲ ನೋವ ಕಂಡು ಕಾರ್ಮೋಡವು ಕಣ್ಣೀರ ಸುರಿಸಿತ. ಅರರಿರರೋ ರರೋ ರರೋ ಅರರಿರಾರೋ ಅರರಿರರೋ ರರೋ ರರೋ ಅರರಿರಾರೋ.
ಬೀಳಿದೆ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. Thank you.
ನನ್ನ ನಿಯತ್ತು ದೊಡ್ಡವ್ರು ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಲೇ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಲೇ ನಮ್ಮನೆ ಉಸಿರು. ನಿಮ್ಮನ್ನು ಪೂಜಿಸುವ ಭಾಗ್ಯ ನನ್ನದು, ಯಾವತ್ತು ಕೈ ಮುಗಿಯಮ್ಮ ಸ್ವಾಮಿ. ನಂಗೆ ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನಿಂದು ಕನ್ನಡದ ಸ್ವಾಮಿ. ತಂದೆಗೆ ತಕ್ಕ ಮಗನು, ಊರಿಗೂ ತಕ್ಕವನು, ಕಾಪಾಡಿ ನನ್ನ ನೀವೇ, ನಾನಿನ್ನೂ ಚಿಕ್ಕವನು. ನೋಡಿ ನಿಮ್ಮ ಈ ಸೇವಕನನ್ನು, ನೆಟ್ಟು ಏಳುವೆ ಬಾವುಟವನ್ನು, ಒಟ್ಟು ಕನ್ನಡದ ಮಾವುತ ನಾನು. ಅಭಿಮಾನಿಗಳೇ ನಮ್ಮನೆ ದೇವರು, ನೀವೇ ನಮ್ಗೆ ಹೆಸರಿಟ್ಟವರು.
ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ.
ಏನಂತೆ ಏನಂತೆ ಚೇತನಂದು?
ನಿನ್ನ ಲಾಲಿ ಪದ ನನ್ನ ಒಳಗೆ ಸದಾ ನಿಲ್ಲದೆ ಮಿಡಿದಿದೆಯಮ್ಮ. ಗುಡಿಯ ಅಂಗಿರದ ಕೀರ್ತನೆ ಬೇಕಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ..